ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ ಬಗ್ಗೆ ಸ್ಫೋಟಕ ಮಾಹಿತಿ ಸಿಗ್ತಾ ಇದೆ. ಸರ್ಕಾರ ಮತ್ತು ಧನ್ಕರ್ ನಡುವೆ ಸುದೀರ್ಘ ಸಮಯದ ಸಂಘರ್ಷ ಆಗಿದೆಯಾ? ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ ಬಗ್ಗೆ ಸ್ಫೋಟಕ ಮಾಹಿತಿ ಸಿಗ್ತಾ ಇದೆ. ಸರ್ಕಾರ ಮತ್ತು ಧನ್ಕರ್ ನಡುವೆ ಸುದೀರ್ಘ ಸಮಯದ ಸಂಘರ್ಷ ಆಗಿದೆಯಾ? ನ್ಯಾಯಮೂರ್ತಿ ಯಶವಂತ್ ಪ್ರಕರಣದ ವಿಚಾರವಾಗಿ ಸಂಘರ್ಷ ಆಗಿದೆಯಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರತಿಪಕ್ಷಗಳ ನಿರ್ಣಯ ಮಂಡನೆಗೆ ಮೊದಲ ದಿನವೇ ಒಪ್ಪಿಗೆಯನ್ನ ನೀಡಿದ್ರು. ಸವಲತ್ತು ಗೌರವಕ್ಕೆ ಬೇಡಿಕೆಯನ್ನ ಇಟ್ಟಿದ್ರ ಧನ್ಕರ್ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ರಾಜೀನಾಮೆ ಬಗ್ಗೆ ಸ್ಫೋಟಕ ಮಾಹಿತಿಯೊಂದು ಸಿಗ್ತಾ ಇದೆ. ಸರ್ಕಾರ ಮತ್ತು ಧನ್ಕರ್ ನಡುವೆ ಸುದೀರ್ಘ ಸಮಯದ ಸಂಘರ್ಷ ನಡೆದಿದೆಯಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ರಾಜೀನಾಮೆ ವಿಚಾರ ಹಲವಾರು ಚರ್ಚೆಗಳನ್ನ ಈಗಾಗಲೇ ಹುಟ್ಟುಹಾಕಿದೆ. ಸರ್ಕಾರ ಮತ್ತು ಧನ್ಕರ್ ನಡುವೆ ಸುದೀರ್ಘ ಸಮಯದಿಂದ ನಾನಾ ವಿಷಯಗಳ ಬಗ್ಗೆ ಭಿನ್ನಾಭಿಪ್ರಾಯ ಕೂಡ ಮೂಡಿತು ಎನ್ನಲಾಗ್ತಾ ಇದೆ. ಕೊನೆಗೆ ಕಳಂಕಿತ ನ್ಯಾಯಮೂರ್ತಿ ಯಶವಂತ್ ವರ್ಮಾ ವಿರುದ್ಧ ಪ್ರತಿಪಕ್ಷ ನಿರ್ಣಯ ಮಂಡನೆಗೆ ಮೊದಲ ದಿನ ಒಪ್ಪಿಗೆ ನೀಡಿದ ಕ್ರಮ ರಾಜೀನಾಮೆಗೆ ದಾರಿ ಮಾಡಿಕೊಟ್ಟಿತು ಎಂದು ಮೂಲಗಳು ಈಗಾಗಲೇ ತಿಳಿಸ್ತಾ ಇವೆ. ಅಲ್ಲದೆ ಸರ್ಕಾರಿ ಕಚೇರಿಗಳಲ್ಲಿ ರಾಷ್ಟ್ರಪತಿ, ಪ್ರಧಾನಿ ಜೊತೆ ತಮ್ಮ ಫೋಟೋ ಕೂಡ ಇರಿಸಬೇಕೆಂದು ಸಲಹೆಯನ್ನ ನೀಡ್ತಾ ಇದ್ರು ಜಗದೀಪ್ ಧನ್ಕರ್ ಅವರು. ರಾಷ್ಟ್ರಪತಿ ಹಾಗೂ ಪ್ರಧಾನಿಯವರ ಫೋಟೋ ಏನಿರುತ್ತೆ ಅವರ ಜೊತೆ ನನ್ನ ಫೋಟೋವನ್ನು ಕೂಡ ಇರಿಸಬೇಕು ಎಂದು ಆಗಾಗ ಸಲಹೆಯನ್ನ ಕೂಡ ನೀಡ್ತಿದ್ರಂತೆ. ತಮಗೆ ಹಾಗೂ ತಮಗೆ ನೀಡಿರುವ ಬೆಂಗಾವಲು ವಾಹನಗಳಿಗೆ ಬೆಂಚ್ ಕಾರನ್ನ ನೀಡಬೇಕು, ಅವರಿಗೇನು ಸರ್ಕಾರಿ ವಾಹನಗಳನ್ನ ನೀಡ್ತಾರೆ ಅದರಲ್ಲಿ ಬೆಂಚ್ ಕಾರನ್ನೇ ನೀಡಬೇಕು ಅಂತ ಯಾವಾಗ್ಲೂ ಕೂಡ ಹೇಳ್ತಾ ಇದ್ರಂತೆ ಜಗದೀಪ್ ಧನ್ಕರ್ ಅವರು. ಸರ್ಕಾರದ ಕಾರ್ಯಕ್ರಮಗಳು, ವಿದೇಶಿ ಗಣ್ಯರ ಆಗಮನದ ವೇಳೆ ತಮಗೆ ಸೂಕ್ತ ಗೌರವ ಸಿಗ್ತಾ ಇಲ್ಲ, ನನಗೂ ಕೂಡ ಸೂಕ್ತ ಗೌರವವನ್ನ ನೀಡಬೇಕು ಎಂದು ಆಗಾಗ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ರಂತೆ. ಜೊತೆಗೆ ಶಿಷ್ಟಾಚಾರ ಪಾಲನೆಯಾಗ್ತಾ ಇಲ್ಲ ಎಂಬುದು ಕೂಡ ಧನ್ಕರ್ ಅವರನ್ನ ಹಲವು ಬಾರಿ ಸಿಟ್ಟಿಗೆ ಬಿಸಿತ್ತು. ಪ್ರತಿಪಕ್ಷಗಳ ನೇತೃತ್ವದಲ್ಲಿ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ವಾಗ್ದಂಡನೆ ಪ್ರಸ್ತಾಪ ಮುಂದಿಡುವ ಪ್ರಯತ್ನ ನಡೆಸಿದಾಗ ಸ್ವಲ್ಪ ತಾಳ್ಮೆಯಿಂದಿರುವಂತೆ ಧನ್ಕರ್ಗೆ ಈಗಾಗಲೇ ಹೇಳಿಕೆಯನ್ನ ಹೇಳಿದ್ರಂತೆ. ಆದ್ರೆ ಧನ್ಕರ್ ಅವರು ಈ ನಿರ್ಣಯಕ್ಕೆ ಮೊದಲ ದಿನವೇ ಅಂಗೀಕಾರವನ್ನ ನೀಡಿ ಅಚ್ಚರಿಯನ್ನ ಕೂಡ ಮೂಡಿಸಿದ್ರಂತೆ. ಈ ಎಲ್ಲಾ ಕಾರಣಗಳಿಂದ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಜಗದೀಪ್ ಧನ್ಕರ್ ಅವರು ರಾಜೀನಾಮೆಯನ್ನ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಇಲ್ಲಿ ಯಾವುದೂ ಕೂಡ ಸರಿಯಿಲ್ಲ, ಬೇರೆಯವರ ಜೊತೆ ಆಗಾಗ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು, ಕೆಲವೊಂದು ಬೇಡಿಕೆಗಳನ್ನ ಇಡ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಇದು ಎಲ್ಲೋ ಒಂದ್ ಕಡೆ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟು ಇವರು ರಾಜೀನಾಮೆಯನ್ನ ನೀಡಿದ್ದಾರೆ ಎನ್ನಲಾಗ್ತಾ ಇದೆ.